ಅವ್ವ, ಟೀ ಕುಡ್ದಾ?
ಇನ್ನೂ ಇಲ್ಲ ಕಣಪ್ಪ, ನಮ್ಗೆ ಯಾರು ಬೇಗ ಬೇಗ ಕೊಡೋರವ್ರೆ ಈ ಮನೇಲಿ?
ಇವಳು ನನ್ನೂ ಕರ್ದು ಅರ್ಧ ಗಂಟೆ ಆಯ್ತು ಕಣವ, ಟೀ ಕೊಡ್ತೀನಿ ಅಂತ ಇನ್ನೂ ಬಂದೇ ಇಲ್ಲ ನೋಡು.
ರೀ ತತ್ತೀನಿ ರೀ, ಆಗೈತೆ ಕಂತೆ, ಬಂದೆ. ನೀವೇ ಇವಾಗ ಬಂದ್ಬಿಟ್ಟು ಹೆಂಗಾಡ್ತಿದ್ದೀರಾ ನೋಡಿ. ಹ್ಞೂ, ತತ್ತಾಳೆ ತತ್ತಾಳೆ, ಅಲ್ಲೇ ಒಳಗಡೆ ಸೇರ್ಕೊಬಿಟ್ರೆ ಹೊರಿಕೆ ಕಡಿಯೋಕಿಲ್ಲ.
ತತ್ತಳೆ ತಡಿಯವ್ವ, ಅವಳು ಶಾಂತಕ ಬಂದಿದ್ಲಾ, ಅವಳಿಗೆ ಅವರೆಕಾಯಿ ಕುಯ್ ಕೊಡ್ತಿದ್ಲು, ಅದಕ್ಕೆ ಎಲ್ಲೋ ಲೇಟಾಗಿರ್ಬೇಕು ಕಂತೆ.
ಅಲ್ಲ ಕಣ್ಲ, ಅವಳಿಗೇನು ಕಡಿಮೆ ಆಗೈತೆ ಅಂತ ಅವರೆಕಾಯಿ ಕುಯ್ ಕೊಡ್ತಿದ್ಲು? ನಾವೇ ಒಂದಿನ ತಿಂದಿಲ್ಲ, ನನ್ನ ಮಗಳು ಕೊಟ್ಟು ಕಳಿಸಿಲ್ಲ, ಫಸ್ಲೇ ಕರೆಕ್ಟಾಗಿ ಬಂದಿಲ್ಲ, ಆಲೆ ಕುಯ್ಯಕ್ಕೆ ಹೋಗವ್ರೆ.
ಉಟ್ ಮಂಗ, ಹೋಗಿ ಹೋಗಿ ನಮ್ಮ ಅವ್ವನ ಜೊತೆ ಹೇಳಿದ್ನಲ್ಲಪ್ಪ, ಮನೇಲಿ ಇದೇ ಕಿರಿಕಿರಿ, ಕೇಳಿ ಕೇಳಿ ನನಗೂ ಸಾಕಾಗೋಯ್ತದಿನ್ನ, ಹೋಗಿ ಹೋಗಿ ಹೇಳ್ಬಿಟ್ನಲ್ಲ. ಇಬ್ರಿಗೂ ಜಗಳ ನಾನೇ ತಂದಾಕ್ದಂಗಾಯಿತು. ಮೊದಲು ಟೀ ಕೊಟ್ಬಿಟ್ಟು ಕಾಣದೆ ಹೋದನಂಗೆ ಹೋಗ್ಬಿಡ್ತೀನಿ ತಡಿಯಪ್ಪ, ಯಾವ ನೀವು ಜಗಳ ನೋಡ್ತಾನೆ.
ಅಲ್ಲ ಕಣ್ಲ ಕೆಂಪ, ಇನ್ನೂ ಒಂದಿನ ನಾವು ಮಾಡಿ ತಿಂದಿಲ್ಲ, ಇಲ್ಲ ಅಂದರೆ ನಮ್ಮ ನೆಂಟರು ಕೊಟ್ಟಿಲ್ಲ, ನನ್ನ ಮಗಳು ಕೊಟ್ಟಿಲ್ಲ, ಅದು ಹೆಂಗ್ಲ ಕುಯ್ಕೊಟ್ಲು ಇವಳು?
ಲೇ, ಟೀ ಒಳ್ಳೆ ಕಲ್ಗುಜ್ ಕುಡ್ದಂಗೈತೆ, ಸಕ್ಕರೆ ಕಡಿಮೆ ಹಾಕಿ ಮಡ್ಗವಳೆ, ಒಂಚೂರು ಸಕ್ಕರೆ ಜಾಸ್ತಿ ಹಾಕಕ್ಕೆ ನಿಂಗೆ?
ಕುಡೀರಿ, ನಿಮ್ಮ ಡೈಲಿ ಇದ್ದಿದೆಯಾ ಟೀಗೆ ಅದೆಷ್ಟು ಸಕ್ಕರೆ ಅಂತ ಹಾಕಿಸ್ಕೊತೀರಾ? ಅತಿ ಸಕ್ಕರೆ ತಿನ್ನಬಾರ್ದು ಅಂತ ಗೊತ್ತಿಲ್ವಾ? ಎಲ್ಲರೂ ಶುಗರ್ ಬಂದೈತೆ. ಹ್ಞೂ ತಗೋ, ಸಕ್ಕರೆ ಹೊಸಿ ಕಡಿಮೆ ಹಾಕಿದೀಯಾ, ಇದೇನು ಕುಡ್ದಂಗೆ ಆಯ್ತದ? ಅವನೇನು ಕೆಂಪ ಸುಳ್ಳು ಹೇಳ್ತಿದ್ದಾನ? ನಿಜ ಕಡ್ಲ ಕೆಂಪ, ಸಕ್ಕರೆ ಕಡಿಮೆ ಹಾಕಿ ಮಡ್ಗೋಳೆ, ಕಲ್ಗುಜ್ ಕುಡ್ದಂಗೈತೆ. ನಮ್ಮ ಅತ್ತೆ ನಂದೊಂದು ಎಲ್ಲಿಡ್ಲಿ ಅಂತ ಡೈಲಿ ಒಂದೊಂದು ಏನೇನಾರು ಎತ್ತುತ್ತಾರೆ. ನಿನ್ನೆ ಸಕ್ಕರೆ ಜಾಸ್ತಿ ಹಾಕಿದೆ, ಇಷ್ಟೊಂದು ಸಕ್ಕರೆ ಹಾಕಿದೆಯಲ್ಲ ಅಂತ ಜಗಳಕ್ಕೆ ಬಂದಿದ್ರು. ಇವತ್ತು ಸಕ್ಕರೆ ಕಡಿಮೆ ಹಾಕಿದ್ದೀನಿ, ಮಗ ಅನ್ನಲ್ಲ ಅಂದ್ಬಿಟ್ಟು ಇವಳು ಕನ್ ಮಗ ಸಕ್ಕರೆ ಕಡಿಮೆ ಅಂತಾರೆ. ಹೆಂಗಪ್ಪ ಬದುಕೋದು ಇವ್ರ ಹತ್ರ? ಅಲ್ಲ ಕಣ್ಲೆ, ಇನ್ನೂ ಅವರೆಕಾಯೇ ಬಂದಿಲ್ಲ, ಅದು ಹೆಂಗ್ಲೆ ಅವಳಿಗೆ ಅವರೆಕಾಯಿ ಕಿತ್ಕೊಟ್ಟೆ? ನಾ ಒಂದಿನನೂ ಮಾಡಿಲ್ಲ, ಇಲ್ಲಾಂದರೆ ನನ್ನ ಮಗಳು ಕೊಟ್ಟಿಲ್ಲ. ಅವರೆಕಾಯಿ ಎಲ್ಲ ನೀವೇ ಒಂದೊಂದು ಒಂದೊಂದು ಅಂತ ಎಲ್ಲರಿಗೂ ಕಿತ್ಕೊಟ್ರೆ ನಾವೇನು ಹತ್ತಾರು ಎಕರೆ ಹಾಕಿದಾವ? ನಮಗೆ ಬೇಡವಾ? ನಾವು ಮನೆ ಮಕ್ಳಿಗೆಲ್ಲ ತಿನ್ನೋಕ್ಕೆ ಬೇಡವಾ? ಕಂಡೋರು ಕೊಟ್ಬಿಟ್ಟು ಸುಮ್ಮನೆ ನೋಡ್ತಾನೆ ಕುತ್ಕೊಳಕ್ಕಾಗದ? ಅದು ಹೆಂಗೆ ಕೊಟ್ಟೆ ಅಂತ ನೀನು ಅವಳಿಗೆ? ಆಲೆ ಮಾರಯ್ಯ, ಪಿಟ್ಟಿಂಗ್ ಇಟ್ಟೇ ಬಿಟ್ಟಿದ್ಯಲ್ಲ ಮಾರಯ್ಯ, ಅವಳೇನು ಒಂದು ಮಂಕ್ರಿ ಕುಯ್ಕೋ ಹೋದ್ಲ, ಒಂದು ನಾಲ್ಕು ಕಾಳು ತಗೋ ಹೋದ್ಲು ಅಷ್ಟೇ. ಅದನ್ನೂ ಹೇಳ್ಬೇಕಾಯ್ತಾ ನಿಮ್ಮ ಅವ್ವನ ಜೊತೆ? ಎಂಥವನು ಅಂದರೆ ನೀನು?
ಅಯ್ಯೋ ಕರ್ಮ ಕಣಪ್ಪ, ಹಾಳ್ಗೆರೆ ಮವ್ವ ಸುಮ್ಮನೆ ಇರೋಕ್ಕಿಲ್ಲ. ಲೇ ಬಾಯಿ ತಪ್ಪು ಹೇಳ್ಬಿಟ್ಟೆ ಬಿಟ್ಲೆ, ಏನಾದದು ಒಂದು ನಾಲ್ಕು ಕೊಟ್ಬಿಟ್ರೆ.
ಏನಾದದು ಅಂತ ಎಲ್ಲ ಏನು ಅವರೇ ಕಾಳು ಸುಮ್ಮನೆ ಬಂದ್ಬಿಟ್ಟವ? ವ್ಯವಸಾಯ ಮಾಡ್ನಾನೆ ಕಂಡೋರ್ಗೆಲ್ಲ ಬಿಟ್ಟು ಕೊಡೋಕ್ಕೆ. ಮೊದಲು ಕರೆಕ್ಟಾಗಿ ನೀನು ಹೆಂಡ್ತಿಗೆ ಬುದ್ಧಿ ಹೇಳು. ಮನೇಲಿ ಏನು ತರಕಾರಿ ಇದ್ದಿದ್ದಿಲ್ವಂತೆ, ಹಸಿ ಅವರೆಕಾಳು ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಿರ್ತದಲ್ಲ, ಅದಕ್ಕೆ ಒಂದು ನಾಲ್ಕು ಹೇಳಪ್ಪ ನಿಲ್ಲು, ಹೆಂಗಿಲ್ಲ ನಾನೇ ಅದಕ್ಕೆ ನಾ ಕಿತ್ಕೋಗ್ಲಿ ಅಂತ ಸುಮ್ಮನಾದೆ. ಏನು ಜಾಸ್ತಿ ಕೊಟ್ಟಿದ್ದಾನ? ನಾಲ್ಕೇ ನಾಲ್ಕಲ್ವಾ? ಇನ್ಯಾವ ಥರ ಇಂಥ ಕೆಲಸ ಮಾಡ್ಗಿಟ್ಬಿಟ್ಟು ಹೇಳ್ದಂಗೆ ಕೇಳ್ದಂಗೆ ಕೊಟ್ಕಿಟ್ಬಿಟ್ಟು ಅವಳಿಗೆ. ಸರಿ ಬಿಡ್ರತ್ತೆ, ಏನು ಕುಯ್ ಕೊಡೋಕಿಲ್ಲ. ಸರಿ, ಮುಂದಿನ ವಾರ ನನ್ನ ಮಗಳು ಬರ್ತಾಳಂತೆ, ಅವಳಿಗೊಂದು 2 kg ಎಷ್ಟಾರ ಸಿಗ್ಲಿ ಕರವ, ಇನ್ಯಾರಿಗೂ ಕುಯ್ ಕೊಡಬೇಡಿ. ಸರಿ ಕಣತೆ, ಆಯಿತು, ನಂಗೆ ಒಳಗಡೆ ಕೆಲಸವೇ, ಹೋಗಿ ಮಾಡಬೇಕು.
ಓ, ಮುಂದಿನ ವಾರ ರಾಣಿ ಬತ್ತಾಳಂತವ,
ಹ್ಞೂ ಕಣ್ ಕೆಂಪ, ಅವತ್ತು ಫೋನ್ ಮಾಡಿದ್ಲಾ, ಯಾಕೋ ನಂಗೆ ಅವಳು ಕಣ್ಣಲ್ಲಿ ಕಟ್ತಂಗೆ ಅವಳೆ ಕಂದ್ಲ, ನೋಡಂಗಾಗ್ಬಿಟ್ಟೈತೆ ಬಾ ಮಗ ಅಂದೆ. ಅದಕ್ಕೆ ಮುಂದಿನ ವಾರ ಬರ್ತೀನಿ ಕಣವ ಅಂದವಳೆ.
ಬರಲಿ ಬರಲಿ ಬವ್ವ, ನಂಗೂ ಅವಳನ್ನ ನೋಡಂಗಾಗ್ಬಿಟ್ಟೈತೆ.
ಸರಿ, ಹಸಿ ಅವರೆಕಾಳು ಸ್ವಲ್ಪ ಕಿತ್ಕೊಂಡಿದ್ದೀನಿ ನಾನುವೇ, ಉಪ್ಸಾರು ಮಾಡು ಅಂದವ್ರೆ, ಹೋಯ್ತೀನಿ, ಟೈಮ್ ಆಯ್ತದೆ, ಅಡುಗೆ ಮಾಡ್ತೀನಿ. ಎಲ್ಲ ಕೆಂಪ, ನಿನ್ನ ಹೆಂಡತಿ ಮುಖ ನೋಡ್ದ? ನನ್ನ ಮಗಳು ಬತ್ತಾಳೆ ಅಂದ ತಕ್ಷಣ ಮುಖನೇ ಒಂಥರ ಮಾಡ್ಕೊಬಿಟ್ಲು. ಇಂಥ ಅದ್ಕೇರಿ ಇರಬೇಕು ಬಿಡಪ್ಪ, ಎಲ್ಲ ನಾದ್ನೀರು ಓಡ್ ಬರೋದೆ ತವ್ರ ಮನೆಗೆ ಅಂತ.
ಯಾಕವ್ವ ಹಂಗಂತಿ? ಅವಳ ಕೆಲಸವೇ ಅಡುಗೆ ಮಾಡಬೇಕು ಅಂತ ತಾನೇ ಅವಳು ಒಳಗಡೆಗೆ ಹೋಗಿದ್ದು. ಅದಕ್ಕೆ ನಾದಿರು ಚೆನ್ನಾಗೇ ಇರ್ತಾರೆ. ನೀನೇ ಏನಾದರೂ ಹೇಳಿ ಹೇಳಿ ಬೇಕಾದರೆ ಅವ್ಳ ಮಧ್ಯದಲ್ಲಿ ತಂದಿಟ್ಬಿಡ್ತಿ ಕಣವ. ನಿಂಗೆ ಯಾಕವ್ವ? ಅವಳು ಬಂದಾಗ, ರಾಣಿ ಬಂದಾಗ ಇವಳು ಏನಾದರೂ ಮಾಡಲಿಲ್ಲ ಅಂದರೆ ಆಗ ಹೇಳು ನನಗೆ. ಇವಾಗಲೇ ಹೇಳ್ತಾ ಇದೀನಿ ನೋಡು ಆಲಯ.
ನನಗೇನೋ ಹಂಗೆ ಅನ್ನಿಸ್ತು, ಅದಕ್ಕೆ ಹೇಳ್ದೆ. ನಂಗೆ ಅವಳ ಮುಖ ನೋಡಿದ್ರೆ ಹಂಗೆ ಅನಿಸಿದ್ದು. ನಿನ್ನ ಮುಂದ್ಗಡೆ ಒಂಥರ ಆಡ್ತಾಳೆ, ನನ್ನ ಮುಂದ್ಗಡೆ ಒಂಥರ ಆಡ್ತಾಳೆ ಕಂದ. ನಿನ್ನ ಹೆಂಡ್ತಿಗೆ ನನ್ನ ಮಗಳು ಬರೋದೇ ಇಷ್ಟ ಇಲ್ಲ.
ಅವೋ ಅವಳಂಗೆಲ್ಲ ಆಡೋಕ್ಕಿಲ್ಲ ಕಣವ. ಹಿಂದ್ಗಡೆನೇ ಫೋನ್ ಮಾಡಿ ನಿಮ್ಮ ತಂಗಿಗೆ ಮಾತಾಡಿ ಅಂತ ಅವಳೇ ಎಲ್ಲನೂ ಹೇಳ್ತಾಳೆ ಕಣವ ನನಗೆ. ನೀನು ಯಾಕವ ಹಿಂಗೆ ಮಾತಾಡ್ತಿ?
ಆದರೂ ಬಿಡ್ರಪ್ಪ, ನೀವು ಹೆಂಡ್ತಿನಲ್ಲಿ ಬಿಟ್ಕೊಡ್ತೀರ. ನನ್ಗಳ ಮುಖ ನೋಡಿ ಎಲ್ಲ ಗೊತ್ತಾಯ್ತದ್ಕಂತೆ, ಯಾರ ಬಂಡವಾಳ ಎಷ್ಟು ಅಂತ ನಂಗೆ ಚೆನ್ನಾಗೇ ಗೊತ್ತು ಕಂತೆ.
ಸರಿ ಕಣವ, ನನಗೆ ಊರೊಳಗಡೆ ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊ ಬರ್ತೀನಿ ಇರು.
ಲೇ ಇದ್ಯಾಕ್ಲೆ ಪದ್ಮ, ಹೊರ್ಗಡೆ ಲೋಟವೇ ಎತ್ಕೋಗ್ ಬಾ. ಸರಿ ಕಣತ್ತೆ, ಬಂದು ಎತ್ಕೊಯ್ತೀನಿ ಬಿಡಿ, ಒಂದು ಸ್ವಲ್ಪ ಏನೋ ಕೆಲಸ ಮಾಡ್ತಾವನಿ, ಬಂದು ಎತ್ಕೊಯ್ತೀನಿ. ನನ್ನ ಮಗಳು ಬಂದಾಗ ಏನಾದರೂ ಅಡುಗೆ ಮಾಡಿಸ್ಬೇಕು. ಒಬ್ಬಿಟ್ಟು ಮಟನು ಚಿಕನ್ ಏನಾದರೂ ತರಿಸು ಅನ್ಬೇಕು ಇವನಿಗೆ. ಇವನು ಬೇಕಾದರೆ ಏನು ಮಾಡ್ದಂಗೆ ಬಜ್ಜಿ ಮಾಡ್ಬಿಟ್ಟು ಬೇಕಾದ್ರೆ ಕಾಲ ಕಳ್ಬಿಡ್ತಾನೆ. ನಮ್ಮ ಕೆಂಪ ಬೇಕಾದರೆ ಅವನ ಹೆಂಡ್ತಿ ಬಜ್ಜಿ ಮಾಡೋದ ಕಣ್ರಿ ಅಂದ ತಕ್ಷಣ ಬೇಕಾದ್ರೆ ಸುಮ್ಮನಾಗ್ಬಿಡ್ತಾನೆ. ಯಾಕೆ ಹೇಳಿ, ಇವನಿಗೂ ಖರ್ಚು ಉಳಿತದಲ್ಲ. ಇವ್ರದ್ದು ಆಟ ಎಲ್ಲ ನಂಗೆ ಏನು ಗೊತ್ತಾಗೋದಿಲ್ಲ ಅನ್ಕೊಬಿಟ್ಟವ್ರೆ. ವಯಸ್ಸಾಗೈತಿ ಅಮ್ಮಂಗೆ, ಏನೂ ಗೊತ್ತಾಗೋದಿಲ್ಲ ಅನ್ಕೊಬಿಟ್ಟವ್ರೆ. ಬರಲಿ ತಾಡಿ ನನ್ನ ಮಗಳು, ಎಲ್ಲನೂ ಒಪ್ಪಿಸ್ತೀನಿ, ಇವ್ರು ಮಾಡೋದಿಲ್ಲ ಅನ್ನುವೆ. ಸರಿ ಕಣಪ್ಪ, ಹೊಲದ ಕಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಬರ್ತೀನಿ. ನಮ್ಮ ವೀಡಿಯೋ ಹೆಂಗಿತ್ತು ಅಂತ ನೋಡ್ಬಿಟ್ಟು ಲೈಕ್ ಮಾಡ್ರಪ್ಪ, ಕಮೆಂಟ್ ಮಾಡ್ರಪ್ಪ, ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಧನ್ಯವಾದಗಳು. ಬರಲಾ?